C for
Dog.
D for
Dog.
A ಇಂದ ಝೆಡ್ವರೆಗೂ ಹೇಳ್ತಾಳೆ ನನ್ನ ಮಗಳು. ಇನ್ನೂ ಅವಳಿಗೆ ಒಂದು ವರ್ಷ ಒಂದು ಏಳು ತಿಂಗಳು. ಸೊ ನೋಡಿ, ಫೈನಲಿ ಮುಗೀತು. ನನ್ಗೆ ಆರಾಮ್ಸೆ.
ಏನು ಸಾನು ಬರ್ದಿರೋದು ನೀನು?
Yeah.
Tiffin ready ಮಾಡ್ತಾ ಇದ್ದೀನಿ, ಮೆಂತೆ ಬಾತು.
Putu mana da putu mana.
ಅವಾಗ ಜಾಸ್ತಿ ಸಿಗ್ತಾ ಇತ್ತು, ಇವತ್ತು ಮಾರ್ಕೆಟಲ್ಲಿ ಇಕ್ಕಿದ್ರು ಹಂಗೆ ತಗೊಂಬಂದ್ವಿ. ಇದು ಆ್ಯಕ್ಚುಲಿ ನಂಗೆ ತುಂಬ ಇಷ್ಟ, ಹಾಲಲ್ಲಿ ನೆನ್ಸ್ಕೊಂಡು ತಿಂತಾರೆ. ತೀಟೆ ಮಾಡ್ತಾಳೆ ನೋಡ್ರಿ ಅವಳು, ಒಂದು ನಿಮಿಷ ಸುಮ್ಮನೆ ಇರಲ್ಲ. ಅಪ್ಪಂಗೆ ಕೊಟ್ಟ.
Audio Jungle. Audio Jungle. Audio Jungle. Audio Jungle.
Hi all, good morning, welcome back to Jyothi Nuthan Kannada vlogs. So ನಾನಿವತ್ತು ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬೆಳಿಗ್ಗೆನೆ ತುಂಬ ಥಂಡಿ ಇತ್ತು, ಎದ್ದು ಬೇಗ ಫ್ರೆಶ್ನಪ್ ಆಗಿ ಟಿಫನ್ಗೆ ಏನಾದರೂ ರೆಡಿ ಮಾಡೋಣ ಅಂತ ಬಂದೆ. ಆ್ಯಕ್ಚುಲಿ ಇವತ್ತು ನೂತನ್ ಡ್ಯೂಟಿಗೆ ರಜಾ ಹಾಕಿದ್ದಾರೆ. ಸೊ ಬಿಸಿ ಬಿಸಿ ಏನಾದರೂ ಸ್ಪೈಸಿಯಾಗಿ ಮಾಡಿಕೊಡ್ಬೇಕು. ನೋಡಿ, ಹೊರಗಡೆ ಬಂದರೆ ಎದ್ದ ತಕ್ಷಣ ವಾತಾವರಣ ಎಷ್ಟು ಚೆನ್ನಾಗಿರುತ್ತೆ. ಸೂರ್ಯ ಸಹ ಉದಯ ಆಗ್ತಿದ್ದಾನೆ. ಸೊ ಇವಾಗ ಕಿಚನಿಗೆ ಬಂದೆ, ಹಾಲು ಕಾಯಿಸ್ಬಿಟ್ಟು ಒಂದು ಸ್ವಲ್ಪ ಕಾಫಿ ಮಾಡಿಕೊಡೋಣ, ಸಾನ್ವಿಗೆ ಹಾಲು ಕಾಯಿಸ್ಕೊಡೋಣ ಅಂತ ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ಇವಾಗಿನ ಟಿಫನ್ ರೆಡಿ ಮಾಡ್ಕೋಬೇಕು ನಾನು. ಆ್ಯಕ್ಚುಲಿ ಒಂದು ತ್ರೀ ಫೋರ್ ಡೇಸಿಂದ ನಾನು ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ, ಒಂದು ಸ್ವಲ್ಪ ಹಿಂಗೆ ಬ್ಯುಸಿ ಇದ್ವಿ. ಆ್ಯಂಡ್ ಕುಕಿಂಗ್ಸ್ ಹಾಕ್ತಿದ್ದೆ ನಾನು, ಎಲ್ಲೂ ವ್ಲಾಗ್ನ ಸ್ಟಾಪ್ ಮಾಡಿರಲಿಲ್ಲ. ಸೊ ನಿಮ್ಗೆ ಯೂಸ್ ಆಗೋ ಥರ ಕುಕಿಂಗ್ಸ್ ಹಾಕ್ತಿದ್ದೆ. ನೀವು ಹೋಗಿ ಚೆಕ್ ಮಾಡಿದ್ರೆ ಕುಕಿಂಗ್ಸು. ಆ್ಯಂಡ್ ನಾನು ಸ್ಪೆಷಲಾಗಿ ಏನೂ ಮಾಡೋದಕ್ಕೆ ಹೋಗಲ್ಲ, ನಾರ್ಮಲ್ daily ಲೈಫಲ್ಲಿ ಏನು ಬೇಕಾಗುತ್ತೆ ನಮಗೆ, ಸೊ ಅದನ್ನೇ ಮಾಡಿ ನಾನು ಅಪ್ಲೋಡ್ ಮಾಡ್ತಿದ್ದೆ. ಆ್ಯಂಡ್ ಸಮ್ಟೈಮ್ಸ್ ಸ್ಪೆಷಲಾಗೂ ಮಾಡಾಕ್ತೀನಿ. ಸೊ ಇನ್ನೂ ಯಾರಾದರೂ ನನ್ನ channel ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. ಅವ್ಳಿಗೆ ಆ್ಯಕ್ಚುಲಿ ತುಂಬ ಬಿಸಿ ಮಾಡಲ್ಲ ನಾನು, ಬೆಚ್ಚಗೆ ಮಾಡಿಕೊಟ್ಬಿಡ್ತೀನಿ. ತುಂಬ ಬಿಸಿ ಮಾಡಿದ್ರೆ ಅದನ್ನು ಮತ್ತೆ ಆರಿಸ್ಕೊಂಡು ಕೂತ್ಕೊಬೇಕು, ಅಲ್ಲೇ ಟೈಮ್ ಹಿಡಿದ್ಬಿಡುತ್ತೆ. ನೋಡಿ, ನಮ್ಮ ಸಾನು ನೂತು ಮನೇಲಿರೋದಕ್ಕೆ ಎಷ್ಟು ಮಾತಾಡ್ತಾವಳೆ, ಮಾತಾಡ್ತಾ ಇರ್ತಾಳೆ ಅವ್ರ ಮನೇಲಿದ್ರೆ, ಅದು ಇದು ಇದು ಅದು ಅಂತ. ಸಾನುಮ್ಮ, ಹಾಲು ಕೊಡ್ತೀನಿ ಬಾ. ಓಡ್ ಬರ್ತಾಳೆ ನೋಡ್ತಾ ಇರ್ರಿ ಇವಾಗ. ಬಾ, ಹಾಲು ಕುಡಿದ್ಬಿಟ್ಟು ಹೋಗುವಂತೆ, ಆಮೇಲೆ ಆಡ್ಕೊಂತೆ ಬಾ. ಬಿಡು ಚಿನ್ನು, ಬಾ ಬಾ, ಬೇಡ ಬೇಡ, ಆಮೇಲೆ ಆಡುವಂತೆ. ಹಾಲು ಕೊಟ್ಬಿಡು ಬಾ ಫಸ್ಟ್. ಇಲ್ಲಿ ಇಲ್ಲಿ ಅಮ್ಮ ಅಮ್ಮ ಹಿಂದೆ ಕುಚೋ.
Daddy.
Daddy coffee ಕೊಡೋಣ. ಹಾಂ, ಸೊ ಅವಳಿಗೆ ಹಾಲು ಕುಡಿಸ್ಬಿಟ್ಟು ಟಿಫನ್ಗೆ ಏನಾದರೂ ಮಾಡೋಣ ಅಂತ ನಮ್ಮ ಮನೆ ಕೆಳಗಡೆನೇ ಅಂಗಡಿ ಇದೆ. ಸೊ ಹೋಗಿ ಮೆಂತ್ಯ ಸೊಪ್ಪು ತೊಗೊಬಂದ್ವಿ ನಾವು. ನೋಡಿ,
ಚಕ್ಕಾಗಿ.
ತರಕಾರಿ ತಂದ. ಹ್ಞೂ
Mm.
ಹ್ಞೂ ಬರ್ತಿದ್ದೀನಿ ಬಾ, ಸ್ಲಿಪ್ಪರ್ ಬಿಡ್ತೀನಿ ಕೊಡಿ ನಡಿ ನಡಿ ನಡಿ.
ಏನು ಸಾನು ಬರ್ದಿರೋದು ನೀನು?
Yeah.
ಏ ಬರ್ದಿದ್ದ ಏನದು?
ನಾನು ಎಲ್ಲ ಸೊಪ್ಪೆಲ್ಲ ಹಿಂಗುಡ್ಸ್ಕೊಂಡು ಟಿಫನ್ ಮಾಡ್ಕೊಳೋದಕ್ಕೆ ರೆಡಿ ಮಾಡ್ಕೊತಿದ್ದೆ. ಸೊ ನಮ್ಮ ನೂತು ಸಾನು ಆಟ ಆಡಿಸ್ಕೊತಾ ಇದ್ರು. ಅಷ್ಟರಲ್ಲಿ ಅವಳು ಸ್ಲೇಟ್ ತೊಗೊಂಡು ಎ ಬಿ ಸಿ ಡಿ ಬರಿತೀನಿ ಅಂತ ಬರಿತಾ ಇದ್ಲು. ಬರೆಯೋದಕ್ಕೆ ಓದೋದಕ್ಕೆಲ್ಲ ತುಂಬ ಇಷ್ಟಪಡ್ತಾಳೆ. ಹೇಳ್ಬೇಕಂದ್ರೆ ಮುಂದಕ್ಕೆ ಏನು ಮಾಡ್ತಾಳೋ ಗೊತ್ತಿಲ್ಲ. ಮಗುವಲ್ಲಂತೂ ಇವಾಗ ಇಂಟ್ರೆಸ್ಟ್ ಕೊಟ್ಟು ಬರಿತಾ ಇರ್ತಾಳೆ, ಓದ್ತಾ ಇರ್ತಾಳೆ. A B C D, A for apple ಎಲ್ಲ. ಸೊ ಟಿಫನ್ ರೆಡಿ ಮಾಡ್ತಾ ಇದ್ದೀನಿ, ಮೆಂತ್ಯ ಬಾತ್ ಮಾಡೋಣ ಅಂತ ಎಲ್ಲ ನೋಡಿ ರೆಡಿ ಮಾಡ್ಕೊಂಡು ಮಾಡೋದಕ್ಕೆ ಇಷ್ಟೊತ್ತು ಆಗೋಯ್ತು. ಆಲ್ರೆಡಿ ಒಂದು ಏಯ್ಟ್ ತರ್ಟಿ ಏನೋ ಆಗಿದೆ ಟೈಮು. ಸೊ ಇದು ರೆಸಿಪಿ ನಾನು ಯಾವಾಗಾದರೂ ನಿಮಗೆ ಮಾಡಿಬಿಟ್ಟು ಹೇಗೆ ಮಾಡೋದಂತ ಅಪ್ಲೋಡ್ ಮಾಡಿ ತೋರಿಸ್ತೀನಿ. ಇವತ್ತು ಆ್ಯಕ್ಚುಲಿ ಟೈಮ್ ಇರಲಿಲ್ಲ, ಸೊ ಅದಕ್ಕೋಸ್ಕರ ಟಿಫನ್ ಮುಗಿಸಿ ಹಾಗೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಎಲ್ಲಾದರೂ ಹೊರಗಡೆ ಹೋಗೋಣ ಅಂದ್ಕೊಂಡಿದ್ದೀವಿ. ನೋಡಿ ಎಷ್ಟು ಮಾಡ್ತಾ ಇದ್ದಾಳೆ, ನೋಡಿ ಎಷ್ಟು ತರಲೆ ಮಾಡ್ತಾ ಇದ್ದಾಳೆ.
Potato.
ಮೊಟ್ಟೆನಾ? ಇವಾಗ ಮೊಟ್ಟೆ ತಿನ್ಬಾರ್ದು ಕಾರ್ತಿಕ್ ಸೋಮವಾರ. ನನ್ನ ಮಗ್ಳಿಗೆ ಆ್ಯಕ್ಚುಲಿ ಎಗ್ ಅಂದರೆ ತುಂಬ ಇಷ್ಟ, ಕೇಳ್ತಾ ಇರ್ತಾಳೆ. ಇವಾಗ ಕಾರ್ತಿಕ್ ಸೋಮವಾರ ಬೇರೆ ಅಲ್ವಾ, ನಾವು ತಿನ್ನಲ್ಲ, ಕೇಳ್ತಾ ಇರ್ತಾಳೆ. ಇನ್ನು in two days in two days ಇರು. ಅಯ್ಯೋ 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 ಬಿದೋತಿ. ನೋಡಿ ನಮ್ಮ ಮನೆಯಲ್ಲಿ ಟಿಫನ್ ಮಾಡ್ತಿದ್ದೀನಿ ಅಂತ ಟೈಮ್ ಪಾಸ್ ಮಾಡೋದಕ್ಕೆ ಬಿಗ್ ಬಾಸ್ ನೋಡ್ಕೊಂಡು ಕೂತಿದ್ದಾರೆ ಅಪ್ಪ ಮಗಳು. ನನ್ನ ಮಗಳು ನೋಡಿ ನಮ್ಮ ಮನೆಯವ್ರ ಜೊತೆ ಸೇರ್ಕೊಂಡು ಏನು ಇಂಟ್ರೆಸ್ಟಾಗಿ ನೋಡ್ತಿದ್ದಾಳೆ.
ಲೆಟರು ಮತ್ತೆ ಇದು ಬಂದಿದೆ.
ಏನು?
ಬನ್ನಿ, ಬಟ್ಟೆ ಮತ್ತೆ ಲೆಟರ್ ಬಂದಿದೆ.
ಸನು ಏನದು?
ನಿಜ.
Dia.
ಅದೇ ಟಿ ವಿಲಿ ಬರ್ತಿರೋದೇನು ಕಂದ?
ಅವನಿಗೆ ಲೆಟರ್ ಬಂದ್ರೆ ನಾವ್ಯಾಕೆ ಬರಬೇಕು?
ಸೊ ರೂಮಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡೋಣ ಅಂತ ಬಂದೆ. ಏನು ಮಾಡ್ತಾ ಇರೋದು?
Forty.
ಬೋಟಿ ಬೋಟಿ ತೇಲ್ತಾ ಇದೆಯಾ? ಸಾಕು ಬಾ, ಎಷ್ಟು ತೀಟೆ ಮಾಡ್ತೀಯ ಸಾನುಮ್ಮ. ಅದರಲ್ಲೇ ತಿಂತಾರಾ? ಬುಯ್ಯ ಆತೈತೆ ಬಾ ತಿನ್ನುವಂತೆ.
Biba.
Zebra. ಚಪ್ಪಾಳೆ.
Papate.
ಅಮ್ಮ ಫಸ್ಟ್ ಇಂದ A for
Yedek.
A for ಏನಿದೆ?
Yedek.
ಎ ಫಾರ್ ಏನಿದು?
Yedek.
Apple.
Apa.
B for C for D for E for F for G for goat, H for N, I for I for I for ಇದು ಹಾಂ J for
Tidak bang. Tap. Dap. Enam. Kit. Pep. Coco. Eh. Monkey. Mik. Coco.
J for ನೋಡು ಹಾಂ K for
Jack. Potaki.
Kite, ಪಟಾಕಿ ಅಲ್ಲ ಪಟ, ಕೈಟ್ ಕೈ ಹಾಂ L for
Eight. Nine.
good, M for
Go.
M M M for N for nest <laughs> nest,
Monkey. Mute. Mute.
O for
Amba.
ox, ox ಅನ್ನು Axe ಹೇಳೋದೇ ಇಲ್ಲ.
<laughs> Amba. Amba.
P for ಹ್ಞೂ
Paper. Yellow. Bobby.
ಏ ಪಿ ಫಾರ್ ಏನು? ಏನಿದು P for?
Ba Bobby.
Parrot.
Ba ba.
ಹ್ಞೂ Q for
Um Anna.
queen, R for
Nin. Dad.
ಹ್ಞೂ S for S for ಓ ಚಿನ್ನಮ್ಮ ಓ ಇಲ್ಲಿ ನೋಡಿ ಇಲ್ಲಿ ಎಫ್ ಎಸ್ ಫಾರ್ ಏನು? ಎಸ್ ಫಾರ್ Boat ಅಲ್ಲ, ಶಿಪ್.
Foot. B.
ಹಾಂ ಟಿ ಫಾರ್ ಸುಮ್ಮನೆ ಇರು ಬಿಡು, ಹೇಳಿದೇನು ಟಿ ಫಾರ್. ಹಾಂ You for
Yellow. Um um
ಹ್ಞೂ ಹೇಳು ಹೇಳು.
um Amana.
ಹಾಂ ವಿ ಫಾರ್
Biba.
ಏನು V for?
Biba.
Van.
N.
W for X for X-ray,
H. H.
X-ray ಅನು ಇದು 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 ಚಿನ್ನು. ಹಾಂ ಇದು Y for Z for claps.
Yeah. Yeah. Biba.
Good girl.
Bob.
So ಕೆಲಸ ಎಲ್ಲ ಮುಗೀತು, ಟಿಫನ್ ಎಲ್ಲ ಮಾಡಿ ಸಾನ್ವಿಗೂ ಟಿಫನ್ ಮಾಡಿಸಿ ಎಲ್ಲ ಕೆಲಸ ಮುಗೀತು. ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಇನ್ನೇನು ಕೆಲಸ ಇರಲಿಲ್ಲ, ಫ್ರೀ ಆಗಿದ್ದೆ. ಸಾನು ಅಮ್ಮ ಮನೆಗೆ ಹೋಗಿದ್ಲು. ಸೊ ಸುಮ್ಮನೆ ಇರೋದು ಬೇಡ, ಹೇಗೂ ಫ್ರೆಶ್ ಆಗಿದ್ದೀನಿ ಬೆಳಿಗ್ಗೆನೆ ಅಂತ ಹೇಳಿಬಿಟ್ಟು ಸೋಮವಾರ ಪೂಜೆ ಮಾಡಬೇಕಲ್ಲ, ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಸಾಮಾನೆಲ್ಲ ನೀಟಾಗಿ ತೊಳ್ಕೊಂಡು ಇಟ್ಕೊತಿದ್ದೆ. ನೂತನು ಬಂದಿದ್ದರು, ಹಾಗೆ ಮಾತಾಡ್ಕೊಂಡು ಅವ್ರ ಜೊತೆ ಮಾಡಿಕೊಂಡೆ. ಆ್ಯಂಡ್ ಮಾತಾಡ್ಕೊಂಡು ಮಾಡಿದ್ದಕ್ಕೆ ಕೆಲಸ ಯಾವಾಗ ಆಯ್ತಂತಲೇ ಗೊತ್ತಾಗಿಲ್ಲ, ಬೇಗ ಬೇಗ ಆಗೋಯಿತು. ಸೊ ಮುಗಿಸ್ಬಿಟ್ಟು ಸಾನು ಮತ್ತು ಸ್ವಲ್ಪ ಬಟ್ಟೆ ಎಲ್ಲ ಶಫಲ್ ಆಗಿತ್ತು, ರೆಡಿ ಮಾಡಿ ನೀಟಾಗಿ ಇಕ್ಬಿಟ್ಟು ಎಲ್ಲ ಮಾರ್ಕೆಟ್ಗೆ ಹೋಗಿ ಬರೋಣ ಅಂತ ಮುಗಿಸ್ಕೊಂಡೆ. ಸೊ ದೇವ್ರ ಸಾಮಾನು ತೊಳೆದಿದ್ದೆಲ್ಲ ಮುಗೀತು. ನಮ್ಮ ಸಾನು ಮತ್ತು ಬಟ್ಟೆ ನೋಡಿ ಫುಲ್ಲು ಶಫಲ್ ಆಗಿಬಿಟ್ಟಿದೆ. ಅವಳಿಗೆ ಸ್ನಾನ ಮಾಡಿಸಿದ್ರೆ ಅವಳೇ ಬಟ್ಟೆ ತಗೊಬಂದು ಹಾಕ್ಕೊಬೇಕು. ಸೊ ನಾನೇ ತಗೊಬರ್ತೀನಿ ಅಂತ ಓಡ್ ಬರ್ತಾಳೆ, ಎಲ್ಲ ಕಿತ್ತಕ್ಬಿಟ್ಟು ಕೈಗೆ ಸಿಕ್ಕಿದ್ದು ಎತ್ಕೊಂಬರ್ತಾಳೆ. ಸೊ ಎಲ್ಲ ನೀಟಾಗಿ ಜೋಡಿಸ್ಕೋಬೇಕು ಇವಾಗ.
ಎಲ್ಲ ಮಡ್ಚಿಟ್ಕೊಳೋಣ ಅಂತ ಬಂದು ಎಲ್ಲ ಶಫಲ್ ಮಾಡಿದ್ದಾಳೆ. ಇದು ನೋಡಿ, ಇದು ನಾನು ಹೊಲ್ದಿದ್ದಿದ್ದು ಲಂಗ ಬ್ಲೌಸ್ ಇದು ಗಣೇಶ ಹಬ್ಬಕ್ಕೆ. ಒಂದು ಸರಿ ಏನೋ ಹಾಕ್ಕೊಂಡ್ಲಷ್ಟೇ, ಮತ್ತೆ ಹಾಕ್ಲಿಲ್ಲ ಅವಳು. ಆ್ಯಕ್ಚುಲಿ ಲಂಗ ಫ್ರಾಕು ಇವೆಲ್ಲ ಅಂದರೆ ಬೇಡ ಬೇಡ ಅಂತ ಅಂತಾಳೆ. ಒಂದು ಸರಿ ಏನೋ ಹಾಕಿದ್ದಾಳೆ, ಮತ್ತೆ ಹಾಕೇ ಇಲ್ಲ. ನೋಡಿ, ನಾನೇ ಹೊಲ್ದಿದ್ದಿದ್ದು ಸಾನುಗೆ, ಚೆನ್ನಾಗೈತೆ, ಕ್ಯೂಟಾಗಿದೆ. ಹಾಕ್ಕೋಬೇಕಷ್ಟೇ ಅವಳು, ಹೊಲ್ದಿರೋ ತಕ್ಕನಾಗ ಹಾಕೋಬೇಕು. ಲಂಗ ಬ್ಲೌಸಸ್ಸು ಕಲೆಕ್ಷನ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಇದು ಅಮ್ಮ ಏನೋ ಕೊಡ್ಸಿರೋದು ಆ್ಯಕ್ಚುಲಿ. ಹಾಂ, ಇದು ನಮ್ಮ ಅಮ್ಮ ಕೊಡ್ಸಿದ್ದು. ನನ್ನ ಮಗಳು ಹೊಸ್ಲು ದಾಟಿದಾಗ ಏಳು ತಿಂಗಳಲ್ಲಿ ಅಮ್ಮ ಕೊಡ್ಸಿದ್ದು ಇದು. ಎಲ್ಲ ಬೇಗ ಮಡ್ಚ್ಬಿಟ್ಟು ಇನ್ನು ಮಾರ್ಕೆಟ್ಗೆ ಹೋಗ್ಬೇಕು ಪೂಜೆ ಸಾಮಾನು ತರೋದಕ್ಕೆ. ಹಬ್ಬ ಅಲ್ವಾ ಸೋಮವಾರ. ಫ್ರಾಕ್ಸು ಅಷ್ಟೇ ಎಷ್ಟೊಂದಿದೆ. ಅವಳು ನಾಮಕರಣದಲ್ಲಿ ಬಂದಿರೋದು, ನಾವು ತೆಗ್ದಿರೋದು. ಫ್ರಾಕ್ ಅಂದರೆ ಬೇಡ ಮಮ್ಮಿ ಬೇಡ ಮಮ್ಮಿ ಅಂತ ಓಡೋಗ್ತಾಳೆ ಅವಳು. ಏನು ಗೊತ್ತಾ, ಸಾಫ್ಟಾಗಿರೋದಾದರೆ ಹಾಕ್ಕೊತಾಳೆ ನೋಡಿ, ಈ ಥರದ್ದೆಲ್ಲ ಹಾಕ್ಕೋತಾಳೆ ಅವಳು, ವೇರ್ ಮಾಡ್ತಾಳೆ. ಇದು ಡೋಂಗ್ರಿ ಡ್ರೆಸ್ ಅಂತ ಅಂತಾರಲ್ವ ಅದು, ಈ ಥರದ್ದು ವೇರ್ ಮಾಡ್ತಾಳೆ. ಒಂದು ಸ್ವಲ್ಪನೂ ಅವಳಿಗೆ ಮೆತ್ತಗಿಲ್ಲ, ಚುಚ್ಚುತ್ತೆ ಅಂದರೆ ಹಾಕ್ಕೊಳೋದೇ ಇಲ್ಲ ಅವಳು. daily ಯೂಸ್ದು ಜಾಸ್ತಿ ಇದೆ ಶರ್ಟು ಪ್ಯಾಂಟು. ಅಂದರೆ ನಾನು daily ಯೂಸ್ಗೆ ಹಾಕ್ತೀವಲ್ಲ, daily ಯೂಸ್ ಮಾಡೋದು ಮಾತ್ರ ಇಲ್ಲಿಟ್ಟಿರ್ತೀನಿ. ಆ್ಯಂಡ್ ಎಲ್ಲಾದರೂ ಫಂಕ್ಷನ್ ವೇರ್ ಮಾಡೋದೆಲ್ಲ ನಾನು ಕಬೋರ್ಡಲ್ಲಿ ಎತ್ತಿಟ್ಟಿರ್ತೀನಿ, ಇಲ್ಲಿಟ್ಟಿರೋದಿಲ್ಲ. ನೋಡಿ, ಇನ್ನೊಂದು ಲಂಗ ಬ್ಲೌಸು. ಇದು ಆ್ಯಕ್ಚುಲಿ ಚಿಕ್ಕದಾಗುತ್ತೆ ಆಲ್ರೆಡಿ ಅವಳಿಗೆ. ಅವಳೊಂದು ಫೈವ್ ಮಂತ್ ಇದ್ದಾಗೇನೋ ತಂದಿರೋದು ಇದು. ನೋಡಿ, ಫ್ರಾಕ್ಸ್ ಎಲ್ಲ ಎಷ್ಟು ಚೆನ್ನಾಗಿರೋದಿದೆ. ಹಾಕೋದೇ ಇಲ್ಲ ಅವಳು. ಫ್ರಾಕ್ ಹಾಕೊಬೇಕಂದ್ರೆ ನಾನು ಎಷ್ಟು ಖುಷಿ ಹೊಡಿಬೇಕು ಗೊತ್ತಾ ಅವಳಿಗೆ. ಓಡೋಗ್ತಾ ಇರ್ತಾಳೆ ಬೇಡ ಬೇಡ ಅಂತ. ಕೆಲವೊಂದೊಂದು ನಾಮಕರಣಕ್ಕೆ ಬಂದಿರುತ್ತಲ್ವಾ, ಆ ಥರದ್ದೆಲ್ಲ ಒಂದು ಸ್ವಲ್ಪ ಚುಚ್ಚೋ ಥರದ್ದಿದೆ. ಅದೆಲ್ಲ ವೇರ್ ಮಾಡೋದಕ್ಕೆ ಒಂಥರ ಅವಳಿಗೆ ಹಿಂಸೆ. ನೋಡಿ, ಇದು ನಾನು ಹೊಲ್ದಿರೋದೇನೆ. ಇದು ಅಮ್ಮ ಮನೇಲಿ ಮಿಷಿನ್ ಐತೆ ನಂದು. ಸೊ ಹೋದಾಗ ಯಾವಾಗಾದರೂ ಬೋರ್ ಆದಾಗ ಇದು ಆ್ಯಕ್ಚುಲಿ ಇದು ಬ್ಲೌಸ್ ಪೀಸ್. ಇದು ಬ್ಲೌಸ್ ಪೀಸಲ್ಲಿ ಇದೊಂದು ಬ್ಲೌಸ್ ಪೀಸ್, ಇದೊಂದು ಬ್ಲೌಸ್ ಪೀಸು. ಇದು ನಾನು ಹೊಲ್ದಿದ್ದಿದ್ದೆ. ಎಲ್ಲ daily ಯೂಸ್ ಬಟ್ಟೆ ಎಲ್ಲ ಮಿಕ್ಸ್ ಮಾಡಿ ಮಾಡಿ ಅವಳು ನೋಡಿ ಇವೆಲ್ಲ ಹಿಂದಕ್ಕೆ ಹೊಲ್ಟೋಗಿದ್ದಾವೆ, ಯೂಸೇ ಮಾಡಿಲ್ಲ.
ಸೊ ನೋಡಿ, ಫೈನಲಿ ಮುಗೀತು. ನನ್ಗೆ ಆರಾಮ್ಸೆ ಸ್ನಾನ ಮಾಡಿಸಿದ ತಕ್ಷಣ ಬೇಗ ಬೇಗ ಸಿಕ್ಬಿಡುತ್ತೆ. ಸೊ ಇಲ್ಲಿ ಚುಚ್ಚುತ್ತಲ್ಲ ಆ ಥರ ಅವಳು ಜಾಸ್ತಿ ಯೂಸ್ ಮಾಡಲ್ಲ. ಆ ಥರ ಫ್ರಾಕ್ಸು ಇದೆಲ್ಲ ಅವಳು ಚಿಕ್ಕ ಮಗುವಲ್ಲಿ ಯೂಸ್ ಮಾಡಿರೋದು. ಆ್ಯಂಡ್ ಇದು daily ಯೂಸ್ ಮಾಡೋದು ಫ್ರಾಕ್ಸು ಆ ಥರದ್ದು ಇಟ್ಟಿದ್ದೀನಿ. ಆ್ಯಂಡ್ ಲಂಗ ಬ್ಲೌಸಸ್ಸು. ಸೊ ಇಲ್ಲಿ ಲೈಕ್ ಜೀನ್ಸು, ಟೀ ಶರ್ಟ್ಸು ಆ ಥರ ಡ್ರೆಸ್ಸಸ್ ಇಟ್ಟಿದ್ದೀನಿ. ಇಲ್ಲಿ daily ಯೂಸ್ ಮಾಡೋ ಥರದ್ದು ಪ್ಯಾಂಟ್ಸು, ನಿಕ್ಕರ್ಸು, ಶರ್ಟ್ಸ್ ಆ ಥರದ್ದು ಇಟ್ಟಿದ್ದೀನಿ. ಆ್ಯಂಡ್ ನಾವೆಲ್ಲಾದರೂ ಹೋಗಿ ಬರೋದಕ್ಕೆ ಯೂಸ್ ಮಾಡ್ತೀವಲ್ಲ, ಆಚೆ ಹೋಗಿ ಬರೋದಕ್ಕೆ ಯೂಸ್ ಮಾಡೋದೆಲ್ಲ ನಾನು ಕಬೋರ್ಡಲ್ಲಿ ಇಟ್ಟಿದ್ದೀನಿ. ಸೊ ಇದಿಷ್ಟು ನಮ್ಮದು ಸಾನುಮದು daily ಯೂಸ್ ಮಾಡೋ ಡ್ರೆಸ್ಸಸ್ಸು. ಸೊ ಇವಾಗ ಮಾರ್ಕೆಟ್ಗೆ ಹೋಗಿ ತರಕಾರಿ ಎಲ್ಲ ತೊಗೊಬಂದ್ವಿ. ಕಾರ್ತಿಕ್ ಸೋಮವಾರ ಪೂಜೆ ಮಾಡೋದಕ್ಕೆ ಹಾಗೆ ಹೂವು ಎಲ್ಲ. ಇದು ನೋಡಿ, ಇದು ಪೇಣಿ ಅಂತ. ಇದು ಅವಾಗ ಜಾಸ್ತಿ ಸಿಗ್ತಾ ಇತ್ತು, ಇವತ್ತು ಮಾರ್ಕೆಟಲ್ಲಿ ಇಕ್ಕಿದ್ರು ಹಂಗೆ ತೊಗೊಂಬಂದ್ವಿ. ಇದು ಆ್ಯಕ್ಚುಲಿ ನಂಗೆ ತುಂಬ ಇಷ್ಟ, ಹಾಲಲ್ಲಿ ನೆನೆಸ್ಕೊಂಡು ತಿಂತಾರೆ, ಚೆನ್ನಾಗಿರುತ್ತೆ ಇದು. ಸೊ ಹಂಗೆ ಅದು ತೊಗೊಂಡು ವೆಜಿಟೇಬಲ್ಸ್ ಎಲ್ಲ ತೊಗೊಂಬಂದ್ವಿ. ನಮ್ಮ ಸಾನು ನಮ್ಮಮ್ಮ ಮನೆಗೆ ಹೋಗಿದ್ದಾಳೆ, ಮಲ್ಕೊಂಡಿದ್ಲಂತೆ ಆ್ಯಕ್ಚುಲಿ, ಇವಾಗ ಎದ್ದಿದ್ದಾಳೆ, ಬರ್ತಾಳವಳು. ಅನ್ನಕ್ಕೆ ಇಟ್ಟಿದ್ದೀನಿ, ಬಿಸಿ ಅನ್ನ ತಿನ್ಸೋಣ ಅಂತ. ಎಲ್ಲ ಎತ್ತಿಕೊಂಬೇಕು ಇವಾಗ.
Putu mana tidak putu mana.
ಏನು ಸಾನು? ನಾನು ಹಾಗೆ ತರಕಾರಿ ಎಲ್ಲ ಹಿಂಗುಡ್ಸ್ಕೊಂಡು ಎತ್ತಿಟ್ಕೊತಾ ಇದ್ದೆ. ತೊಗರಿಕಾಯಿ ತಂದಿದ್ವಿ, ಕಾಯೆಲ್ಲ ಬಿಡಿಸ್ಕೊತಿದ್ವಿ. ಅಷ್ಟೊತ್ತಿಗಾಗಲೇ ಅಪ್ಪ ಸಾನೂನ್ ಕರ್ಕೊಂಬಂದರು. ಮಲಗಿದ್ಲಂತೆ, ಎದ್ಬಿಟ್ಟು ಅಮ್ಮ ಅಮ್ಮ ಅಂತ ಇದ್ದಿದ್ದು ಕರ್ಕೊಂಬಂದರು. ಬಂದ ತಕ್ಷಣ ಸ್ಟಾರ್ಟ್ ಮಾಡ್ಕೊಂಡ್ಲು ತೀಟೆ ತೀಟೆ ತೀಟೆ. ಸೊ ನೋಡಿ, ಇಷ್ಟು ತೀಟೆ ಮಾಡ್ತಿದ್ದಾಳೆ, ಒಂದು ನಿಮಿಷ ಸುಮ್ಮನೆ ಇರಲ್ಲ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡಿ. ನಾನು ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಮಧ್ಯಾಹ್ನಕ್ಕೆ ನಾನು ಅಡುಗೆ ಮಾಡಬೇಕು, ಅದಕ್ಕೋಸ್ಕರ. ಸೊ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.